ಇಂದಿನ ದಿನಮಾನಗಳಲ್ಲಿ ಶಿಕ್ಷಣ ಮುಖ್ಯವಾದುದು, ಅದು ಕೂಡ ಒಳ್ಳೆಯ ತರಹ ಶಿಕ್ಷಣ ಮುಖ್ಯ. ಇದೇ ತರಹ ಪಾಠದ ಜೊತೆಗೆ ಆಟ, ಆಟದ ಜೊತೆಗೆ ಅವರ ಶಿಸ್ತಿನ ವ್ಯವಸ್ಥೆ ಹಾಗೂ ಅವರ ಉನ್ನತ ಮಟ್ಟದ ಅಂಕ ಪಡೆಯುವವರೆಗೆ ಸತತವಾಗಿ ಬೆನ್ನೆಲುಬು ಆಗಿರುವ ಶಿಕ್ಷಕರನ್ನು ಹೊಂದಿದ ಈ ಶಾಲೆ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜೋಡಕುರಳಿ ಗ್ರಾಮದಲ್ಲಿರುವ ಶ್ರೀ ಬೀರಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಶ್ರೀ ಬೀರಲಿಂಗೇಶ್ವರ ಕನ್ನಡ ಮಾಧ್ಯಮ ಪೂರ್ವ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಜೋಡಕುರುಳಿಯು 2012ರಲ್ಲಿ LKG ಮತ್ತು UKGಯಿಂದ ಪ್ರಾರಂಭವಾಗಿ ಇಂದು 500 ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡುತ್ತಿರುವ ಈ ಸಂಸ್ಥೆಯು ಶಿಕ್ಷಣ ರಂಗದಲ್ಲಿ ಮಿಂಚುತ್ತಿದೆ ನೋಡಿ. ಅಷ್ಟೇ ಅಲ್ಲದೆ ಜೋಡಕುರಳಿ ಮುಖಂಡರಿಂದ ಹಿರಿಯ ಸಂಯುಕ್ತಾಶ್ರಯದಲ್ಲಿ ಮತ್ತು ಈ ಸಂಸ್ಥೆಯ ಅಧ್ಯಕ್ಷರು ಶ್ರೀ ಸಿದ್ದಪ್ಪ ಬಾಳಪ್ಪ ಗದ್ದಿಯವರು ಒಳ್ಳೆಯ ವಿಚಾರದಿಂದ ಈ ಪ್ರಾರಂಭವಾಗಿದ್ದು, ಬಡ ಮಕ್ಕಳಿಗೆ ಶಿಕ್ಷಣ ಜ್ಞಾನ ಪಡೆಯಲಿ ಮತ್ತು ಮಕ್ಕಳು ತಮ್ಮ ಜೀವನದಲ್ಲಿ ಮುಂದೆ ವರೆದು ಒಂದು ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಎಂಬುದು ಉದ್ದೇಶದಿಂದ ಪ್ರಾರಂಭವಾಗಿ ಈ ಸಂಸ್ಥೆಯು ಇವತ್ತು ಸುಮಾರು 500 ವಿದ್ಯಾರ್ಥಿಗಳಿಗೆ ಬೋಧನೆ ನೀಡುತ್ತಿದೆ. ಇಷ್ಟೊಂದು ಮಟ್ಟದಲ್ಲಿ ಈ ಸಂಸ್ಥೆ ಬೆಳೆಯಲಿಕ್ಕೆ ಈ ಸಂಸ್ಥೆಯ ಅಧ್ಯಕ್ಷರು ಶ್ರೀ ಸಿದ್ದಪ್ಪ ಬಾಳಪ್ಪ ಗದ್ದಿಯವರ ಪಾತ್ರ ಬಹು ದೊಡ್ಡದಾಗಿದೆ ಎನ್ನಬಹುದು. ಮುಖ್ಯವಾಗಿ ಇಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಅಷ್ಟೇ ಅಲ್ಲ, ವಿದ್ಯಾಭ್ಯಾಸದ ಜೊತೆಗೆ ಅವರ ತಮ್ಮ ಮುಂದಿನ ಬರುವ ಭವಿಷ್ಯದ ಜೀವನದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಬೆಳೆಯಬೇಕಾದ ದಾರಿ ನಡತೆಯೂ ಕೂಡ ಇಲ್ಲಿ ಕೋರುತ್ತಿದ್ದಾರೆ. ಶಾಲೆಯ ಆವರಣವು ನೈಸರ್ಗಿಕ ವಾತಾವರಣದಿಂದ ಕೂಡಿದೆ. ಇಲ್ಲಿ ಮುಖ್ಯವಾಗಿ CCTV ಕಣ್ಗಾವಲು ವ್ಯವಸ್ಥೆ, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಮೇಲೆ ನಿಗಾ ವಹಿಸಲು ಎಲ್ಲ ಕೊಠಡಿಗಳಲ್ಲಿ CCTV ಜೊತೆಗೆ ಸ್ಪೀಕರ್ ವ್ಯವಸ್ಥೆಗೂ ಇದೊಂದು ಹೊಸ ವ್ಯವಸ್ಥೆ ಇಲ್ಲೇ ಇದೆ. ಅದರ ಜೊತೆಯಲ್ಲಿ ಸ್ಮಾರ್ಟ್ ಸ್ಕ್ರೀನ್ ಬೋರ್ಡ್, ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಹಾಗೆ ಪ್ರೊಜೆಕ್ಟರ್, ಕಂಪ್ಯೂಟರ್ ಇಂತಹ ವ್ಯವಸ್ಥೆಗಳು ಇಲ್ಲಿವೆ. ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ಹಾಗೆ ಎಲ್ಲ ರೀತಿ ವ್ಯವಸ್ಥೆಗಳು ಇಲ್ಲಿವೆ. ಮುಖ್ಯವಾಗಿ ಬಡ ಮಕ್ಕಳಿಗೆ ಇದು ಒಂದು ಉನ್ನತ ಮಟ್ಟದಲ್ಲಿ ಶಿಕ್ಷಣ ಕೊಡುವ ವ್ಯವಸ್ಥೆಯು ಈ ಸಂಸ್ಥೆ ಮಾಡುತ್ತಿದೆ ಮತ್ತು ಬರುವ ದಿನಮಾನಗಳಲ್ಲಿ ಇಲ್ಲಿ ಅಂಗವಿಕಲರಿರುವ ಮಕ್ಕಳಿಗೆ ಹೋಗಿ ಬರಲಿಕ್ಕೆ ತೊಂದರೆ ಆಗಬಾರದು ಎಂಬುದು ಉದ್ದೇಶದಿಂದ ಮತ್ತು ಸಂಚಾರ ಕುರಿಗಾರಿಕೆ ಮಾಡುತ್ತಿರುವ ಜನರ ಮಕ್ಕಳಿಗೆ ಶಿಕ್ಷಣ ಪಡೆದು ತಮ್ಮ ಜೀವನದಲ್ಲಿ ಮುಂದೆ ಸಾಗಲಿ ಎಂಬುವ ಭಾವನೆಯಿಂದ ವಸತಿ ವ್ಯವಸ್ಥೆಯು ಕೂಡ ಮಾಡಲಾಗುವುದು. ನಂತರ ಸ್ಥಳೀಯರಾದ ಶ್ರೀ ಮಾರುತಿಗೌಡ ಪಾಟೀಲ್, ಅಜಿತ್ ಯಡ್ರಾಮಿ ಹಾಗೂ VM ಶಿಂಗೆಯವರು ತಮ್ಮ ವಾಹಿನಿ ಮುಖಾಂತರ ಮಾತನಾಡಿ ಈ ವ್ಯವಸ್ಥೆಯು ಯಾವ ರೀತಿ ಬೆಳೆದಿದೆ ಮತ್ತು ಈ ಸಂಸ್ಥೆಯ ಅಧ್ಯಕ್ಷರು ಶ್ರೀ ಸಿದ್ದಪ್ಪ ಬಾಳಪ್ಪ ಗದ್ದಿಯವರು ಯಾವ ರೀತಿ ಪ್ರಾರಂಭ ಹಂತದಲ್ಲಿ ಕಷ್ಟವನ್ನು ಪಡೆದಿದ್ದಾರೆ ಈ ಶಿಕ್ಷಣ ಸಂಸ್ಥೆ ಬೆಳೆಸುವುದರಲ್ಲಿ ಎಂಬುದು ಕುರಿತು ತಿಳಿಸಿದರು.
ಅದೇ ರೀತಿ ಶಿಕ್ಷಕ ಮತ್ತು ಶಿಕ್ಷಕರು ಕೂಡ ವಿದ್ಯಾರ್ಥಿಗಳಿಗೆ ಬೋಧನೆ ಮತ್ತು ಇಲ್ಲಿ ವಿದ್ಯಾರ್ಥಿಗಳ ಹಾಗೂ ಶಿಕ್ಷಕರ ಒಡನಾಟಗಳು ಕುರಿತು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳು ಈರಪ್ಪ ಬಾಳಪ್ಪ ಕದ್ದಿ, ಮುಖ್ಯ ಗುರುಗಳು VS Patil, ಊರಿನ ಗಣ್ಯರು ವಿಠ್ಠಲ್ ಹರ್ಕೆ, ಮಾರುತಿಗೌಡ ಪಾಟೀಲ್, ಅಜಿತ್ ಯಡ್ರಾಮಿ, ಶ್ರೀಶೈಲ್ ಕದ್ದಿ, ಯಲಪ್ಪ ಗುಡಗಾನಿ ಹಾಗೂ ಸಹ ಶಿಕ್ಷಕರು ಕುಮಾರಿ VM Singe, SP Patil, SA Kurne, UA Patil, PA Hukkeri, LR Karigar, SB Singe ಹಾಗೂ ಶ್ರೀಮತಿ GM Patil, LM Naik, KB Pujeri, Shri VL Madar ಉಪಸ್ಥಿತಿಯಿದ್ದರು.
Welcome to KP Studio. ಅ, ಆ, ಇ, ಈ, ಉ, ಊ, ಎ, ಏ, I, O, ಔ. ಸುಂದರ ಕನ್ನಡ ಸ್ವರಗಳ ಇದುವೆ ಆರಿಂದ ಔ. ಆ ಎಂದರೆ ಅಮ್ಮ, ಆ ಎಂದರೆ ಆನೆ, ಆ ಎಂದರೆ ಆನೆ. ಅ, ಆ, ಇ, ಈ, ಉ, ಊ, ಎ, ಏ, I, O, ಔ.
ಅ, ಆ, ಇ, ಈ, ಉ, ಊ, A, A, I, O, ಔ, ಅಂ, ಅಹ. ವ್ಯಂಜನಗಳು: ಖ, ಖ, ಛ, ಜ, ಞ, ಟ, ಠ, ಡ, ಢ, ಥ, the, ಧ, ನ, ಫ, ಫ, ಬ, ಬ, ಮ.
ಯ, ಶ, ಸ, ಹ, ಳ.
ನನ್ನ ಕನಸು ಪಾಠ ಎಷ್ಟನೇದಪ್ಪ ನಮ್ದ? ಆ ಪಾಠದ ಹೆಸರ ಚಿತ್ತಾರ ಅಂದ್ರ ಚಿತ್ರ, ಚಿತ್ತಾರ ಅಂದ್ರ ನಿನಾದ ಅಂದ್ರ ಧ್ವನಿ. ನಿಮಿರು, ನೆಟ್ಟಗೆ ನಿಲ್ಲು ಅಥವಾ ನೆಟ್ಟಗಾಗು. ಆಮೇಲೆ ಊದಲಿಸು ಅಂದ್ರೆ ಅಂಗಿಸು, ಹೀಯಾಳಿಸು. ಅರ್ಥ ಆತು? ಊದಲಿಸು ಅಂದ್ರೆ ಹಾ, ಏನಂತ ಕಾಪಾಡವ್ರ? ಮತ್ತ? ಮತ್ತ?
ಭೂಮಿಯನ್ನು.
ಹಾ, ಮತ್ತ?
One beauty, beauty is seen in the sunlight, the trees, the birds, corn growing and people working or dancing for their harvest. Beauty is hard in the night, in the night. Beauty is seen in the sunlight, the trees, the birds, wind sighing, rain falling, or a singer, or a singer chanting. Anything in earnest, beauty is in yourself. Good deeds, happy thoughts that repeat themselves in your dreams, in your work and even in your rest.
ಹಾಗಾದ್ರ ಒಂದು ಲೆಕ್ಕ ಕೊಡ್ತೇನೆ. ಎದಾಗ 9, ಆಮೇಲೆ ಬಿದಾಗ 6. ಈ A minus bracket minus B is equal to A plus B. ಆ ಪ್ರಕಾರವಾಗಿ ಲೆಕ್ಕವನ್ನ ಮಾಡಿದಾಗ ಬಿ ಆಗುತ್ತ. ಹಾಗಾಗಿ ಎ ಪ್ಲಸ್ 6 ಇದ 9 ಪ್ಲಸ್ 6. ಹಾಗಾದ್ರೆ ಎಡಗಡೆನೂ ಅಷ್ಟ ಬರ್ತೈತಿ, ಬಲಗಡೆನೂ ಅಷ್ಟ ಬರ್ತೈತಿ. ಇದ ಮತ್ತೊಂದು 12 ಮೈನಸ್ ಬ್ರಾಕೆಟ್ ಮೈನಸ್ 8 is equal to 12 plus 8. ಪೂರ್ಣಾಂಕದ ನಿಯಮ ಎ ಮೈನಸ್.
ಗದ್ಯ ಭಾಗ 1, ಒಟ್ಟಿಗೆ ಬಾಳುವ ಆನಂದ. ಇವತ್ತ ಈ ಪಾಠದ ಕುರಿತು ನಾವು ಅಧ್ಯಯನ ಮಾಡೋದು. ಒಗ್ಗಟ್ಟಿನಲ್ಲಿ ಬಲವಿದೆ. ಹಾಗಂದ್ರೆ ಏನಂತ ನೋಡ್ರಿ, ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿರೋದು. ನಾವೆಲ್ಲರೂ ಯಾವುದೇ ರೀತಿಯ ದ್ವೇಷ ಪ್ರೀತಿಯಿಂದ ಒಟ್ಟಾಗಿ ಬಾಳಿದ್ರೆ ನಾವೆಲ್ಲಿರ್ಬೋದು? ಸುಖವಾಗಿರ್ಬೋದು. ಹೌದು.
ಒಂದ್ ಊರಾಗ ಏನಿತ್ತಪ್ಪ ಅಂದ್ರೆ ಒಂದ್ ಹಳ್ಳಿ ಇತ್ತು. ಏನಿತ್ತು? ಅಲ್ಲಿ ಒಂದು ಬೇವಿನ ಮರ ಕೂಡ ಇತ್ತು. ಹೆಂಗಿತ್ತಪ್ಪ ಅಂದ್ರ ಒಂದ ಬೇವಿನ ಮರ ಇತ್ತು. ಆ ಬೇವಿನ ಕಲ್ಲು ಏನಿತ್ತು?
ಶಬ್ದಗಳು. CIRCLE circle ಅಂದ್ರೆ ವೃತ್ತ.
CIRCLE circle ಅಂದರೆ ವೃತ್ತ.
STAND stand ಅಂದರೆ ನಿಂತುಕೊಳ್ಳಿ.
ಅಂದರೆ ನಿಂತುಕೊಳ್ಳಿ.
SIT sit ಅಂದರೆ ಕುಳಿ.
ಅಂದರೆ ಕುಳಿತುಕೊಳ್ಳಿ.
TURN turn ತಿರುಗಿ.
TURN turn ಅಂದರೆ ತಿರುಗಿ. ಅಂದರೆ ಕೈ.
HEAD head ಅಂದರೆ
ನಮ್ಮ ದೇಶ ಯಾವುದು? ರಾಜ್ಯ? ಜಿಲ್ಲೆ? ರಾಷ್ಟ್ರೀಯ ಪ್ರಾಣಿ?
ಹುಲಿ.
ರಾಷ್ಟ್ರೀಯ ಪಕ್ಷಿ? ರಾಷ್ಟ್ರೀಯ ಹೂವು? ರಾಷ್ಟ್ರೀಯ ಗೀತೆ? ಜನಗಣ ಮನ ಬರೆದವರು ಯಾರು?
ಈ ಸ್ಮಾರ್ಟ್ ಬೋರ್ಡ್ ಅನ್ನ ನಮ್ಮ ಶಾಲೆಗೆ BG ಬೆಲ್ಲದ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಬೆಲ್ಲದ್ ಸರ್ ಅವರು ಈ ಶಾಲೆಗೆ ಶಾಲಾ ಮಕ್ಕಳ ಕಲಿಕೆ ಅಭಿವೃದ್ಧಿ ಆಗೋದಕ್ಕೋಸ್ಕರವಾಗಿ ಈ ಸ್ಮಾರ್ಟ್ ಬೋರ್ಡ್ ಅನ್ನು ನಮ್ಮ ಶಾಲೆಗೆ ನೀಡಿರ್ತಾರೆ. ಅದರಿಂದ ಈ ಸ್ಮಾರ್ಟ್ ಬೋರ್ಡ್ ದಿಂದ ನಮ್ಮ ಎಲ್ಲಾ ವಿದ್ಯಾರ್ಥಿಗಳು ಕಲಿಕೆ ಗುಣಮಟ್ಟ ಹೆಚ್ಚಳವಾಗಿರುತ್ತದೆ. ಈ ಮೂಲಕ ಅವರಿಗೆ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಶ್ರೀ ಬೀರಲಿಂಗೇಶ್ವರ ಕನ್ನಡ ಮಾಧ್ಯಮ ಹಾಗೂ ಪೂರ್ವ ಹಾಗೂ ಪ್ರಾಥಮಿಕ ಶಾಲೆ, ಈ ಶಾಲೆ ನಡೆಯೋದ್ರಿ ಸುಮಾರು ಒಂದು 10ರಿಂದ 15 ವರ್ಷ ಹೆಚ್ಚು ಕಡಿಮೆ ಆಯ್ತು. ಈಗ 8, 9, 9 ಅಥವಾ 10 ಕ್ಲಾಸ್ ರೂಮ್ ಅದಾವೆ ರೀ. ಪ್ರತಿ ಕ್ಲಾಸ್ ರೂಮ್ನ್ಯಾಗ ಸ್ಮಾರ್ಟ್ ಬೋರ್ಡ್ ರೀ, ಮತ್ತು ಪ್ರೊಜೆಕ್ಟರ್ ರೀ, ಮತ್ತು ಎಲ್ಲ ಸುವ್ಯವಸ್ಥಿತೆ. ವಿದ್ಯಾರ್ಥಿಗಳಿಗೆ ಬೋಧನೆ ಯಾವ ರೀತಿ ಮಾಡೋದಂದ್ರೆ ಟೀಚರ್ಸನ್ನು ಪ್ರತಿಯೊಬ್ಬರೂ ಇಷ್ಟು ಟ್ಯಾಲೆಂಟೆಡ್ ಇದಾರೆ ರೀ. ಎಲ್ಲ ನಮ್ಮ ಸ್ವಂತ ನಮ್ಮ ಹುಡುಗರನ್ನ ಈ ಸ್ಕೂಲ್ ಒಳಗೆ ಕಲಿಯಾಕ್ತಾವ್ರಿ. ಒಂದು ಮೂರನಂತೆ, ಒಂದು ಒಂದನೇ ಕ್ಲಾಸ್ ರೀ. ಮತ್ತು ಪ್ರತಿಯೊಬ್ಬರು ಅವರು ಯಾವ ಅವ್ರ ಹೋಮ್ವರ್ಕನ್ನು ಹಾಕಿ ಕೊಟ್ಟಿರ್ತಾರಲ್ಲ ರೀ, ಪ್ರತಿದಿನ ಬಂದು ನಾವು ಹೇಳ್ದೆ ರೀ, ನಮ್ಗೆ ಮೊದಲು ಅವ್ರ ಕೈಕಾಲು ಮುಖ ತೊಳ್ಕೊಂಡು ಬಂದು ಮನ್ಯಾಗ ಕುಂತು ಅವ್ರು ಒಂದು 5 ನಿಮಿಷ ಏನಾರು ರೆಸ್ಟ್ ಮಾಡಿರಿ. ಅದ್ರ ಮುಂದೆ ಅವರು ಪ್ರತಿ ಒಂದು ಹುಡುಗರು ರೀ ಎಲ್ಲ ಹೋಮ್ವರ್ಕ್ ಅವ್ರವ್ರ ಅವರಾಗೆ ಮಾಡ್ಕೋತಾರೆ. ನಾವೇನು ಅವ್ರಿಗೆ ಹೇಳಬೇಕು, ನೀವು ಮಾಡ್ರಿ ಅಂತೇಳಿ ಏನು ಒತ್ತಾಯ ಇಲ್ಲ ರೀ. ಅವ್ರ ಹೋಮ್ವರ್ಕ್ ಆಯ್ತು ರೀ, ಈ ಕ್ಲಾಸ್ ರೂಮಿಗೆ ಬಂದ್ರು ಕ್ಲಾಸ್ ವರ್ಕ್ ಆಯ್ತು ರೀ. ಅವರಾಗೇನ ಹುಡುಗರೆಲ್ಲ ಮಾಡ್ಕೊಂಡ್ರಿ. ಪ್ರತಿಯೊಂದು ದಿನ ಬಂದು ನಾವು ಇವತ್ತು ಏನು ಕಲ್ಸ್ಯಾರೋ ನಾವು ನೋಡ್ತೀವಿ ರೀ. ಹುಡುಗರನ್ನೇ ನಮ್ಗೆ ಇವತ್ತು ಇದು ಕಲ್ಸಿದಾರೆ ಅಂತ ಹುಡುಗರನ್ನ ಹೇಳ್ತಾರೆ. ಮತ್ತು ಎಲ್ಲ ಇಲ್ಲಿ ಕಂಪ್ಯೂಟ್ರ್ ಒಂದಂತೆ ಅಂದರೆ ಹಿಡ್ಕೊಂಡ್ರಿ ಕಂಪ್ಯೂಟ್ರ್ ಪ್ರತಿಯೊಂದು ಹುಡುಗ ಕಂಪ್ಯೂಟರ್ ನಾಲೆಜು ಕೊಡ್ತಾರೆ ರೀ ಅವ್ರು. ಸ್ಮಾರ್ಟ್ ಬೋರ್ಡ್ ಬಗ್ಗೆ ಒಂದು ಸ್ಕ್ರೀನ್ ಐತ್ರಿ ದೊಡ್ಡದ. ಆ ಸ್ಕ್ರೀನ್ದಾಗನು ಎಲ್ಲ ಎಲ್ಲ ಥರ ಯೂಟ್ಯೂಬ ಹೆಂಗೆ ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ ರೀ.
ಐತ್ರಿ.
ಶಿಕ್ಷಕರ ಪ್ರತಿಯೊಬ್ಬರು ಯಾನ ಪೇರೆಂಟ್ಸ್ ಬಂದ್ರೆ ಯಾವ ರೀತಿ ಏನೋ ಕ್ವಶನ್ ಕೇಳಿದ್ರು ಮಾಡಿದ್ರು ಪ್ರತಿಯೊಬ್ಬರು ಪೇರೆಂಟ್ಸ್ಗೂ ಸರಿಯಾಗಿ ಮಾತಾಡ್ತಾರೆ. ಎಲ್ಲ ಏನು ಯೋಗ್ಯ ಅದಾರ, ಏನು ಪ್ರಾಬ್ಲಮ್ ಇಲ್ಲ.
ತಮ್ಮ ಹೆಸರು ರೀ?
ವಿಠಲ್ ಹರ್ಕೆ ಅಂತ ಹೇಳ್ರಿ.
ಹ್ಞೂ, ಓಕೆ.
ಮಾರುತಿ ಪಾಟೀಲ್ನ ಮಾತಾಡಿದ್ರಿ. ಈ ಸಾಲಿ ಬದ್ದಲ ಸರ್ ಭಾಳ ಗುದ್ದಾಡಿದಾರು. ಈಗ ಕಾಣಕ್ಕೆ ಎಲ್ಲರಿಗೂ ಚಂದ ಕಾಣತೈತಿ. ಸರ್ ಈ ಮಟ್ಟಿಗೆ ಬೆಳೆಸರು ಅನ್ನೋದು ಎಲ್ಲರಿಗೂ ಅನ್ಸೈತಿ, ನಮಗೂ ಅನ್ಸೈತಿ. ಆದ್ರೆ ಅದರಿಂದ ಸರ್ದ ಶ್ರಮ ಎಷ್ಟಾಗೈತೆ ಅನ್ನೋದು ಅದು ಅಲ್ಲಿ ಮಾಡಿದವ್ರಿಗೆ ಗೊತ್ತಾ, ಅದ್ರೊಳಗೆ ಅನುಭವಿಸಿದವ್ರಿಗೆ ಎಷ್ಟು ಗೊತ್ತೈತ್ರಿ. ಇಷ್ಟು ಗಿಡ ಅದ ಬೆಳೆಸ್ಬೇಕಾದ್ರೆ ಸರ್ ಊರಂದ ನೀರು ಗಾಡಿ ಮ್ಯಾಗ ತಂದು ಹಾಕಿದಾರು. ಆ ನಂತರ ಬೋರ್ದೆಲ್ಲ ವ್ಯವಸ್ಥೆ ಮಾಡ್ರು, ನೀರಿನ ವ್ಯವಸ್ಥೆ ಆಯ್ತು, ಅದೆಲ್ಲ ಈಗ ಚಲೋ ಆಗೈತ್ರಿ. ಮತ್ತು ಈ ಸಾಲಿ ಹಿಂಗೆ ಬೆಳವಣಿಗೆ ಆಗ್ಬೇಕಾದ್ರೆ ಸರ್ಗೆ ಬಂದಂಥ ಆಸ್ತಿ ಒಳಗೆ 1.5 ಎಕರೆ ಜಮೀನು ಅವ್ರ ಸ್ವಂತ ಆಸ್ತಿ ಮಾರಿ ಇದಕ್ಕೆ ಹಾಕಿ ಈ ಮಟ್ಟಿಗೆ ಬೆಳೆಸಿದಾರೆ ಸರ್.
ಹ್ಞೂ.
ಹಾಂ ಸರ್.
ರೀ ಇಲ್ಲಿ
ಅವ್ರ ಇನ್ನು ಸರ್ಗೆ ಬಿಟ್ಟಿದ್ರಿ ಸರ್.
ಹ್ಞೂ.
ಅದಕ್ಕೇನ್ರೆ ನಮಗೂ ಇದನ್ನು ಮಾಡೋದಂದ್ರೆ ಅದಕ್ಕೂ ನಾವು ಹಾಸ್ಟೆಲ್ ವ್ಯವಸ್ಥೆ ಒಂದು ಮಾಡ್ಬೇಕನ್ನೋದು ವ್ಯವಸ್ಥೆ ಐತ್ರಿ. ಮುಂದೆ ಸರ್ ನೋಡ್ಬೇಕ್ರಿ ಏನೇನು ಆಗ್ತೈತಿ. ನಮ್ಮ ಮಕ್ಕಳು ಭೀ ಇಲ್ಲೇ ಅದಾರ ರೀ. ನಮ್ಮ ಇಬ್ಬರು ಜನ ಮಕ್ಕಳು ಭೀ ಇಲ್ಲೇ ಕಲಿತಾರೆ ರೀ ಅವರು. ಹಾಂ ಸರ್.
ಈಶ್ವರ ಸ್ಕೂಲ್ ಬದ್ದಲ್ಲ ಏನು ಹೇಳೋದೈತೆ ಅಂದ್ರೆ, ಈಗ ಈ ಹಳ್ಳಿಗಾಡ್ದಾಗ ಇದನ್ನು ಶಾಲೆ ಓಪನ್ ಮಾಡಿ ಈಗ 10 ವರ್ಷ ಆಯ್ತು ರೀ. 10 ವರ್ಷ ಆಯ್ತು. ಎಲ್ಲ ಮಕ್ಕಳಿಗೆ ಇಲ್ಲಿ ಸುತ್ತಮುತ್ತ ದೂರ ಹೋಗಿ ಕಲಿಯಕ್ಕೆ ಆಗಂಗಿಲ್ಲ ರೀ. ಸಿಟಿ ಲೆವೆಲಾಗ ಹೋಗಿ ಕಲಿಯಕ್ಕೆ ಆಗಂಗಿಲ್ಲ. ಎಲ್ಲ ಫೀಸ ಇದೆಲ್ಲ ಜಾಸ್ತಿ ಇರ್ತೈತೆ ರೀ ಅಲ್ಲೆಲ್ಲ ರೀ. ಇಲ್ಲಿ ನಮ್ಮಲ್ಲೇ ಈ ಸ್ಕೂಲ್ ಓಪನ್ ಮಾಡಿದಿಂದ ಎಲ್ಲ ರೈತರ ಮಕ್ಕಳಿಗೆಲ್ಲ ಭಾಳ ಅನುಕೂಲ ಆಗೈತೆ. ಮತ್ತು ಫೀಸು ಭಾಳ ಕಡಿಮೆ ಐತ್ರಿ ಸರ್. ಹಿಂಗಾಗಿ ಇಲ್ಲೇ ಬರೋ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಬರೀ ಒಂದು 10-15 ಹುಡುಗರಿಂದ ಸ್ಟಾರ್ಟ್ ಮಾಡಿದ ಸ್ಕೂಲ್ ಇದೆ. ಇವಾಗ 500 ಮಕ್ಕಳವರೆಗೆ ಮಕ್ಕಳು ಎಲ್ಲ ವಿದ್ಯಾಭ್ಯಾಸ ಮಾಡಕದಾರ ರೀ. ಮತ್ತು ದೂರ ನಮ್ಮಂಥವ್ರಿಗೆ ಎಲ್ಲ ದೂರ ಕಲ್ಸಕ್ಕೆ ಆಗಂಗಿಲ್ಲ ರೀ. ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಕಲಿತಾರೆ ಆ ಕಡೆ ಎಲ್ಲ. ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ರೈತರೇ ಇರ್ತಾರೆ. ರೈತರ ಮಕ್ಕಳಿಗೆಲ್ಲ ಭಾಳ ಅಂದ್ರೆ ಭಾಳ ಅನುಕೂಲ ಆಗೈತ್ರಿ. ಮತ್ತು ಸ್ವಲ್ಪ ಅಗ್ದಿ ಜರ ಇದ್ದಿದ್ದು ಹುಡುಗರೊಳಗೆ ಭಾಳ ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ರಿ. ಆದ್ರೆ ಊರಾಗಿನ ಹಿರಿಯರಾಗ್ಲಿ ಮತ್ತು ಸುತ್ತಮುತ್ತಲಿನ ಅವರ ಎಲ್ಲರಿಗೆ ಅನುಕೂಲ ಐತ್ರಿ. ಅವರು ಭೀ ಸಾಲಿಗೆ ಸಹಕಾರ ಮಾಡಿದಾರೆ, ಬೆಳ್ಸಾಕೆ ಬೆನ್ನೆಲುಬಾಗಿ ನಿಂತಾರು. ಮತ್ತು ಗುರುಗಳು ಭಾಳ ಪ್ರಯತ್ನ ಮಾಡಿದಾರೆ. ಬೀರ್ಲಿಂಗೇಶ್ವರ ಹೆಸರಿಟ್ಟಿದ್ದಕ್ಕಾಗಿ ಬೀರ್ಲಿಂಗೇಶ್ವರ ಇದನ್ನ ಒಂದು ದೊಡ್ಡ ಮಟ್ಟಕ್ಕೆ ಬೆಳ್ಸಕ್ಕೆ ಅನುಕೂಲ ಮಾಡಿದ್ದಾರೆ. ಅಷ್ಟೇ ನಾನು.
ತಮ್ಮ ಹೆಸರು ರೀ?
ಅಜಿತ್ ಅಂತ, ಅಜಿತ್ ಯಾತ್ರಾ ಐತೆ ನನ್ನ ಹೆಸರು.
Okay.
I am B S Patil from Jodkuli. Shri Beeralingeshwara ಶಿಕ್ಷಣ ಸಂಸ್ಥೆಯಲ್ಲಿ ಮುಖ್ಯ ಗುರುಮಾತೆಯಾಗಿದ್ದು ನಾನು 10 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದೇನೆ. ನನ್ನ ವಿಷಯ ಇಂಗ್ಲಿಷ್. ನಮ್ಮ ಶಾಲೆಯಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎಸ್.ಬಿ. ಕದ್ದಿ ಸರ್ ಅವರು ಎಲ್ಲ ಮೂಲ ಸೌಕರ್ಯಗಳನ್ನು ಒದಗಿಸಿರುತ್ತಾರೆ. ಅದೇ ರೀತಿ ಎಲ್ಲ ಶಿಕ್ಷಕ ಸಿಬ್ಬಂದಿಗಳ ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳ ಸಮಸ್ಯೆಗಳನ್ನು ನಿವಾರಿಸುವುದರೊಂದಿಗೆ ಉತ್ತಮವಾದ ವೇತನವನ್ನು ನೀಡುತ್ತಾರೆ. ನನ್ನ ಆದೇಶದಂತೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಹಾಗೂ ಶಿಕ್ಷಕಿಯರು ಉತ್ತಮವಾದ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತಾರೆ. ಸದ್ಯ ಈ ಒಟ್ಟಾರೆಯಾಗಿ ನಮ್ಮ ಶಾಲೆಯು 500 ಮಕ್ಕಳನ್ನ ಒಳಗೊಂಡಿದೆ.
Okay okay.
I am M Shinge from Raibag. ನಾನು ಈ ಶಾಲೆಗೆ 2014ರಲ್ಲಿ ಜಾಯಿನ್ ಆಗಿದ್ದು, 4 ವರ್ಷ ಮುಖ್ಯ ಗುರುಮಾತೆಯಾಗಿ ಸೇವೆ ಸಲ್ಲಿಸಿದ್ದು, ಈಗ ಈ ಶಾಲೆಯಲ್ಲಿ ನನ್ನ ಸೇವೆ 11 ವರ್ಷ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎಸ್.ಬಿ. ಕದ್ದಿ ಸರ್ ಅವರು ಈ ಸಂಸ್ಥೆಯನ್ನು ಬೆಳೆಸಲು ಬಹಳ ಕಷ್ಟಪಟ್ಟಿರುತ್ತಾರೆ. ಈ ಶಾಲಾ ಕಟ್ಟಡ ನಿರ್ಮಾಣದ ಸಮಯದಲ್ಲಿ ನೀರಿನ ಸಮಸ್ಯೆ ಇದ್ದಾಗ ಸ್ವತಃ ನಮ್ಮ ಅಧ್ಯಕ್ಷರಾದಂತಹ ಸಿದ್ದು ಸರ್ ಅವರು, ಕಾರ್ಯದರ್ಶಿಗಳಾದ ಈರಪ್ಪನವರು ಬೈಕ್ ಮೇಲೆ ನೀರನ್ನು ತಂದು ಈ ಕಟ್ಟಡವನ್ನು ಮಾಡಿರುತ್ತಾರೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ನಮ್ಮ ಶಿಕ್ಷಕ ಶಿಕ್ಷಕಿಯರ ಬಗ್ಗೆ, ಮಕ್ಕಳ ಬಗ್ಗೆ ನಮ್ಮ ಅಧ್ಯಕ್ಷರು ಬಹಳ ಕಾಳಜಿಯನ್ನು ವಹಿಸುತ್ತಾರೆ.
ಲಿಂಗೇಶ್ವರ ಶಾಲೆಗೆ ಬಂದದ್ದು ಜೂನ್ 12, 2023ರಲ್ಲಿ. ಈಗ ಎರಡನೇ ವರ್ಷ ಪ್ರಾರಂಭ ಐತಿ. ಈ ಶಾಲೆಗೆ ಬಂದದ್ದು ಹೊಸತನವನ್ನು ಕಲ್ತಿದ್ದೇನು. ಯಾಕಂದರೆ ಇಲ್ಲಿಂದ LKGಯಿಂದ 8thವರೆಗೆ ಶಾಲೆ ಇರುವುದರಿಂದ ಎಲ್ಲ ಪ್ರಿಂಟೆಡ್ ನೋಟ್ಸ್ಗಳನ್ನು ಕೊಡ್ತಾ ಇದ್ದು, ಆ ಮಕ್ಕಳಿಗೆ ಬರವಣಿಗೆ ಮೂಲಕ ಅವರಿಗೆ ಸರಳವಾಗಿ ಬರವಣಿಗೆ ಬರಬೇಕಂತ ಅವರಿಗೆ ಅಕ್ಷರಗಳನ್ನು ತಿದ್ದಕ್ಕೆ ಪ್ರಿಂಟೆಡ್ ನೋಟ್ಸ್ಗಳನ್ನು ಕೊಟ್ಟಿದ್ದರು. ನಾನು ಇನ್ನೂ ತನಕ ಅಷ್ಟು ನೋಡಿರ್ಕಿಲ್ಲ. ಆದರೆ ಇಲ್ಲಿ ಬಂದ ಬಂದ ನಂತರ ಪ್ರಿಂಟೆಡ್ ನೋಟ್ಸ್ಗಳನ್ನು ಕೊಡೋಕೆ ಜೆರಾಕ್ಸ್ ಮಷೀನ, ಹಾಗಾಗಿ ಇಲ್ಲಿ ಹೆಚ್ಚಿಂದ ಶಿಕ್ಷಕರು ಕಲಿತ ಹೋಗ್ತಾರೋ ಅನ್ನೋದು ನನ್ನ ಭಾವನೆ.
ಸರ್, ನಾವು ಈ ಶ್ರೀ ಬೀರಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷನಾದ ಎಸ್.ಬಿ. ಖದ್ದಿ ಅಂತ ಹೇಳಿ ಮಾತಾಡೋದ್ರಿ. ಈ ಬೀರಲಿಂಗೇಶ್ವರ ಶಿಕ್ಷಣ ಸಂಸ್ಥೆ 2012ರೊಳಗೆ ಪ್ರಾರಂಭ ಐತ್ರಿ. 12ರೊಳಗನ LKG UKG ಅನುಮತಿ ಪಡ್ಕೊಂಡು, 13-14ರಲ್ಲಿ 1ರಿಂದ 5ನೇ ತರಗತಿ ಅನುಮತಿ ಪಡ್ಕೊಂಡು ತರಗತಿಗಳನ್ನು ವರ್ಷ ಒಂದು ಹಂತದೊಳಗೆ ನಾವು ನಡ್ಸ್ಕೊತ ಬಂದೀವಿ ರೀ. ಅದ ನಂತರ 6ರಿಂದ 8ನೇ ತರಗತಿ ಪರ್ಮಿಷನನ್ನು 2020-21ರಾಗ ತೆಗೆದುಕೊಂಡು ಈಗ ಸದ್ಯ LKGಯಿಂದ 8ನೇ ತರಗತಿವರೆಗೆ ನಮ್ಮ ಶಾಲೆಯಲ್ಲಿ ತರಗತಿಗಳು ನಡೀತಾ ಇದ್ದು, ಈ ಶಿಕ್ಷಣ ಸಂಸ್ಥೆ ಇಷ್ಟು ಮಟ್ಟಿಗೆ ಬೆಳಿಬೇಕಂದ್ರೆ ಇದಕ್ಕೆ ನಮ್ಮ ಆತ್ಮೀಯ ಗೆಳೆಯರು ಮತ್ತು ಊರಿನ ಗಣ್ಯಮಾನ್ಯರ ಸಹಕಾರ ಬಹಳಷ್ಟು ಐತಿ. ಅದೇ ರೀತಿಯಾಗಿ ಮೇಖಳಿ, ಉಮ್ರಾಣಿ, ನಾಗರಮುನ್ನೋಳಿ, ಕೇರೂರು ಮತ್ತು ಕೆಂಪಟ್ಟಿಯ ಪಾಲಕರು ಕೂಡ ಸಾಕಷ್ಟು ಪ್ರೋತ್ಸಾಹ ಮಾಡಿ ಈ ಸಂಸ್ಥೆಯನ್ನು ಈ ಮಟ್ಟಕ್ಕೆ ಬೆಳವಣಿಗೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಈ ಸಂಸ್ಥೆ ಪ್ರಾರಂಭ ಮಾಡ್ಬೇಕಂದ್ರೆ ಮುಖ್ಯವಾದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಹಳ್ಳಿ ಜನರಿಗೆ ಕಾನ್ವೆಂಟ್ ಕಲಿಸ್ಬೇಕಂತಂದ್ರೆ ಪಾಪ ಬಡತನದೊಳಗಿದ್ದಿರ್ತಕ್ಕಂಥ ಪಾಲಕರಿಗೆ ಅವರಿಗೆ ಬಸ್ಸಿನ ವ್ಯವಸ್ಥೆ ಆಯ್ತು, ಅದು ಆಯಿತು, ಈಗ ಚಿಕ್ಕೋಡಿ ಹೋಗಿ ಬರ್ಬೇಕಂದ್ರೆ ತೊಂದರೆ ಆಗೋದ್ರಿಂದ ಇದೇ ಗ್ರಾಮದಾಗ ಓಪನ್ ಮಾಡಿ ನಾವು ಸುತ್ತಮುತ್ತಲಿನ ಗ್ರಾಮದವರು ಹಾಗೂ ನಮ್ಮೂರಿನ ಗ್ರಾಮದ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ನಾವು ಬೋಧನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ ಸರ್. ಅಷ್ಟಲ್ಲದ ಇನ್ನೊಂದು ಏನಂದ್ರೆ, ನಮ್ಮ ಶಿಕ್ಷಣ ಸಂಸ್ಥೆ ವತಿಯಿಂದ ತಂದೆ ತೀರ್ಕೊಂಡ ಮಕ್ಕಳಿದ್ರು, ಅಂಗವಿಕಲ ಮಕ್ಕಳಿದ್ರು ಅಂತಂದ್ರೆ ಅಂಥ ಮಕ್ಕಳಿಗೆ ನಾವು ಇಲ್ಲಿ ನಮ್ಮ ಶಾಲೆ ಒಳಗೆ 50% ರಿಯಾಯಿತಿಯಲ್ಲಿ ಎಜುಕೇಶನ್ ಕೊಡ್ತಾ ಇದ್ದು, ಅಷ್ಟೇ ಅಲ್ಲದ ಅವರಿಗೆ ಪಠ್ಯ ಪುಸ್ತಕಗಳನ್ನು ನಾವು ಸಂಸ್ಥೆ ವತಿಯಿಂದ ಉಚಿತವಾಗಿ ಕೊಡತ್ತೇವೆ ಸರ್. ಈಗ ಸರ್, ಈಗ ನಮ್ಮ ಶಾಲೆ ಒಳಗೆ ಏನೇನ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ಅಂತಂದ್ರೆ, ಅತ್ಯಂತ ಮುಖ್ಯವಾಗಿ ಒಂದು ವ್ಯವಸ್ಥೆ ಮಾಡ್ಕೊಂಡೇವೆ ಸರ್. ಇಲ್ಲಿ ಒಂದು ಹೊಸದಾಗಿ ಏನಂತಂದ್ರೆ, ಪ್ರತಿಯೊಂದು ಕ್ಲಾಸಿಗೆ ಸರ್ ಸೌಂಡ್ ಸಿಸ್ಟಮ್ ಮಾಡ್ಕೊಂಡಿದ್ದೇವೆ. ಆ ಸೌಂಡ್ ಸಿಸ್ಟಮ್ ಹೆಂಗೈತೆ ಅಂತಂದ್ರೆ, ಈಗ ನಾವು ಇಲ್ಲಿ ಆಫೀಸ್ನಾಗ ಕುಂತನ ಆ ಪ್ರತಿಯೊಂದು ಶಾಲೆ ಕ್ಲಾಸಿಗೆ ನಾವು ಮಾತಾಡ್ಬೋದು ಸರ್. ಮಾತಾಡ್ಬೋದು ಬಿ, ಅಲ್ಲಿ ಮಾತಾಡಿದ್ರೆ ನಾವು ಕೇಳಿಸ್ಕೋಬೋದು. ಈಗ ಫಾರ್ ಎಕ್ಸಾಂಪಲ್, ಐದನೇ ಕ್ಲಾಸ್ನಾಗ ಒಬ್ರು ಶಿಕ್ಷಕರು ಪಾಠ ಮಾಡತ್ತಾರ. ಅವ್ರು ಏನು ಪಾಠ ಮಾಡತ್ತಾರ ಅನ್ನೋದು ನಾವು ಇಲ್ಲೇ ಕುಂತು ಕೇಳಿಸ್ಕೋಬೋದು ಸರ್. ಆನಂತರ ಅವ್ರಿಗೆ ನಾವು ಇಲ್ಲಿಂದ ಗೈಡ್ ಮಾಡ್ಬೋದು ರೀ. ಒಂದ್ ವೇಳೆ ಮಕ್ಕಳು ಏನಾರ ದುಮಡಿ ಮಾಡಕತ್ತಿದ್ರು, ಅಲ್ಲಿ ಟೀಚರ್ ಇದ್ರು, ಟೀಚರ್ ಸುಮ್ಮನೆ ಕೂತಿರು, ಅವ್ರಿಗೆ ನಾವು ಟೀಚರ್ಸ್ ಕೇಳ್ಬೋದು, ಮೇಡಮ್ ಅವರ ಯಾಕ್ರಿ ನಿಮ್ಮ ಕ್ಲಾಸ್ನಾಗ ದುಮಡಿ ಮಾಡತ್ತಾರ ಹುಡುಗರ, ನೀವು ಅದಿರೋ ಅಥವಾ ಇಲ್ಲೋ, ಅಥವಾ ಏನಾದರೂ ವರ್ಕ್ ಕೊಟ್ಟಿದ್ದೀರೋ ಅಂತ ಕೇಳ್ಬೋದು ಸರ್. ಇದರಿಂದ ನಮ್ಮ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೋಬಹುದು ರೀ. ಅಷ್ಟೇ ಅಲ್ಲದೆ ಪ್ರತಿಯೊಂದು ರೂಮಿಗೆ CC camera ಅಳವಡಿಕೆ ಮಾಡೀವಿ ಸರ್. ಗ್ರೌಂಡ್ ಆಯಿತು, ಶಾಲೆ ಒಳಗಾಯ್ತು, ಅನಂತರ ಕಂಪ್ಯೂಟರ್ ವ್ಯವಸ್ಥೆ ಆಯ್ತು ಸರ್, ಪ್ರೊಜೆಕ್ಟರ್ ವ್ಯವಸ್ಥೆ ಆಯಿತು. ಈ ರೀತಿ ನಾವು ಮಕ್ಕಳಿಗೆ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ಅಳವಡಿಕೆ ಮಾಡಿ ಕೊಟ್ಟೇನೆ ಸರ್ ಈಗಾಗಲೇ. ಆನಂತರ ಈಗ LKG, UKG ಮತ್ತು ಒಂದನೇ ತರಗತಿ ಮಕ್ಕಳಿಗೆ ಸರ್, ಪ್ರಥಮವಾಗಿ ಬಂದಾಗ ಅವರಿಗೆ ಬರೀಲಿಕ್ಕೆ ಸ್ವಲ್ಪ ತೊಂದರೆ ಆಗ್ಬೋದು ಸರ್. ಅಂಥ ಮಕ್ಕಳಿಗೆ ಏನು ಮಾಡ್ಯಾನ ಸರ್, ಡಾಟ್ ಲೈನ್ ವರ್ಡ್ಸ್ದ ವರ್ಕ್ ಬುಕ್ ಕೊಡತ್ತೇನೆ ಸರ್. ಫಾರ್ ಎಕ್ಸಾಂಪಲ್, ಇದು ಒಂದು ಜೆರಾಕ್ಸ್ ಮಷಿನ್ ಸರ್. ಈ ಜೆರಾಕ್ಸ್ ಮಷಿನ್ ಸುಮಾರು 2 ಲಕ್ಷ ಕೊಟ್ಟು ತೊಗೊಂಬಂದೇನಿ. ಅದು ಮಕ್ಕಳಿಗೆ, LKG, UKG ಮಕ್ಕಳಿಗೆ ಮತ್ತು ಒಂದನೇ ತರಗತಿ ಮಕ್ಕಳಿಗೆ ಪ್ರಾರಂಭಕ್ಕೆ ನಾವು ವರ್ಕ್ ಬುಕ್ ಕೊಡ್ತೀವಿ ಸರ್. ಅದು ದೊಡ್ಡ ಡಾಟ್ ಲೈನ್ ಇರ್ತೈತ್ರಿ. ಅದನ್ನು ತಿದ್ದೋದ್ರಿಂದ ಮಕ್ಕಳ ಕಲಿಕೆ ಗುಣಮಟ್ಟ ಒಂದ್ ಸ್ವಲ್ಪ ಹೆಚ್ಚಿಗೆ ಆಗ್ತೈತೆ ಅಂತ ನಮ್ಮ ವಿಚಾರ ಇಟ್ಕೊಂಡು ನಾವು ಮಾಡಿದೇವೆ ಸರ್. ಆದರೂ ಅದು ಕೊಡೋದ್ರಿಂದ ಸಾಕಷ್ಟು ಹುಡುಗರು ಹುಷಾರಾಗ್ಯಾರ ಸರ್.
ಹೌದು.
ಸರ್, ನಮ್ಮ ಸಂಸ್ಥೆದ ಮುಂದಿನೊಂದು ಉದ್ದೇಶ ಏನೈತೆ ಅಂದ್ರೆ ರೀ, ಈಗ ಸಾಕಷ್ಟು ಜನ ಉದ್ಯೋಗ ಮಾಡಲಿಕ್ಕೆ ಊರಿಂದ ಊರಿಗೆ, ಊರಿಂದ ಊರಿಗೆ ತಿರುಗಾಡ್ತಕ್ಕಂಥ ಒಂದು ಜನಾಂಗದ ಮಕ್ಕಳನ್ನ ನಾವು ಇಲ್ಲಿ ವಸತಿ ಸಹಿತವಾಗಿ ಶಾಲೆಯಲ್ಲಿ ಇಟ್ಕೋಬೇಕು ಅನ್ನೋದೊಂದು ಐತಿ. ಇನ್ನೊಂದು ಕುರಿಗಾಯಿ ಜನ ಅದಾರ ಸರ್, ಈಗಾಗಲೇ ಸಂಚಾರಿ ಕುರಿಗಾಯಿ ಅದಾರು. ಅವರು ಊರಿಂದ ಊರಿಗೆ ತಿರುಗಾಡೋದ್ರಿಂದ ಅವರು ಕೂಡ ಅವ್ರ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕಂತಂದ್ರೆ ಸಾಕಷ್ಟು ತೊಂದರೆ ಇರ್ತೈತಿ. ಅಂಥ ಮಕ್ಕಳಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡ್ಬೇಕು ಅನ್ನೋದೈತ್ರಿ. ಅದೇ ರೀತಿಯಾಗಿ ಅಂಗವಿಕಲ ಮಕ್ಕಳು ಕೂಡ ಅವರಿಗೆ ಬಂದು ಹೋಗಿ ಬಂದು ಆಗೋದಿಲ್ಲ. ಒಂದೇ ಸ್ಥಾನದೊಳಗೆ ಇಟ್ಕೊಂಡು ಅವ್ರ ಎಜುಕೇಶನ್ ಆಕೈತೆ ಅನ್ನೋ ಉದ್ದೇಶವಾಗಿ ಈ ಮೂರು ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡ ಇನ್ನು ಮುಂಬರುವ ದಿನಗಳಲ್ಲಿ ಒಂದು ವಸತಿ ಸಹಿತ ಶಾಲೆಯನ್ನು ಪ್ರಾರಂಭಿಸುವ ಉದ್ದೇಶ ಐತೆ ಸರ್.